ನಮ್ಮೆಲ್ಲ ವೀಕ್ಷಕರ ಮುಂದೆ ಹರಿಹರ ನಗರಸಭೆಯವರು ಸ್ವಚ್ಛತಾ ಅಭಿಯಾನವನ್ನು ಎಷ್ಟು ಯಶಸ್ವಿಯಾಗಿ ನಡೆಸ್ತಾ ಇದ್ದಾರೆ ಅಂತ ತೋರಿಸ್ಲಿಕ್ಕಾಗಿ ಈ ಒಂದು ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದೀವಿ. ನೋಡ್ರಿ, ಸ್ವಚ್ಛ ಭಾರತ ಅಭಿಯಾನವನ್ನು ಅತ್ಯಂತ ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತಿರ್ತಕ್ಕಂಥವ್ರು ಯಾರು ಅಂತ ಕೇಳಿದರೆ ನಮ್ಮ ಹರಿಹರ ನಗರಸಭೆಯವರು ಅಂತ ಹೇಳ್ಬೋದು ನಾವು. ಎಷ್ಟು ಸ್ವಚ್ಛವಾಗಿ ಆ ಒಂದು ಕಚೇರಿಯ ಸಭಾಂಗಣವನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನ ನಾವು ನೈಜವಾಗಿ ತೋರಿಸ್ತಾ ಇದ್ದೀವಿ. ಇಂಥ ಒಂದು ದೃಶ್ಯ ಇಂಥ ಎಲ್ಲೂ ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅಷ್ಟು ಸುಂದರವಾಗಿ, ಅಷ್ಟು ಸ್ವಚ್ಛವಾಗಿ ಆ ಒಂದು ಸಭಾಂಗಣವನ್ನು ಇಟ್ಕೊಂಡಿದ್ದಾರೆ. ಈ ಒಂದು ಸಭಾಂಗಣದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಅಧ್ಯಕ್ಷರ ನೇತೃತ್ವದಲ್ಲಿ ಹಲವು ಸಭೆ ಸಮಾರಂಭಗಳನ್ನು ನಡೆಸಿದ್ದಾರೆ. ಅಂತಹ ಸಭೆ ಸಮಾರಂಭಗಳನ್ನು ನಡೆಸಿದಂತಹ ಕಚೇರಿಯ ಸಭಾಂಗಣ ನೋಡಿ ಎಷ್ಟು ಸುಂದರವಾಗಿ, ಎಷ್ಟು ಸ್ವಚ್ಛತೆಯಿಂದ ಕೂಡಿದೆ ಅಂತ ತೋರಿಸ್ತಾ ಇದೀವಿ. ನಿಜವಾಗ್ಲೂ ನಗರಸಭೆಯ ಅಧ್ಯಕ್ಷರು ನಮ್ಮ ಒಂದು ನಗರವನ್ನು ಸುಂದರವಾಗಿ ಇಟ್ಕೊಬೇಕು ಅಂತೇಳಿ ತಾವು ಹಗಲು ಇರುಳು ಎನ್ನದೇ ಪ್ರತಿ ವಾರ್ಡಿಗೂ ತೆರಳಿ ಅಲ್ಲಿ ಕಂಡು ಬಂದಂಥ ಏನು ಕಸ ಕಡ್ಡಿಗಳಿರ್ಬೋದು ಅಥವಾ ಕೊಳಚೆ ತುಂಬಿದಂಥ ಚರಂಡಿಗಳಿರ್ಬೋದು, ಅವುಗಳನ್ನು ಸ್ವಚ್ಛ ಮಾಡಿಸಿ ಆ ನಗರವನ್ನು ಸುಂದರವಾಗಿ ಇಟ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪಾಪ ಅವರು ಪ್ರತಿ ವಾರ್ಡಿನ ಜನರಲ್ಲೂ ತಿಳುವಳಿಕೆಯನ್ನು ಮೂಡಿಸುವಂಥ ಕೆಲಸ ಮಾಡ್ತಾರೆ. ಯಾಕೆಂದರೆ ಯಾವುದೇ ರೀತಿಯ ಸಾಂಕ್ರಾಮಿಕ ರೋಗಗಳು ಹರಡಬಾರ್ದು, ನಗರದ ಒಂದು ಸೌಂದರ್ಯಕ್ಕೆ ಧಕ್ಕೆ ಬರಬಾರ್ದು ಅಂತೇಳಿ ಅವರು ಎಲ್ಲೇ ಒಂದು ನಾವು ವಾಟ್ಸಪ್ ಗ್ರೂಪಲ್ಲಿ ಆ ಒಂದು ವಿಚಾರವನ್ನು ಹಂಚಿಕೊಂಡಾಗ ಅದಕ್ಕೆ ಕೂಡಲೇ ಸ್ಪಂದನೆ ಮಾಡಿ ಆ ವಾರ್ಡಿಗೆ ತೆರಳಿ ತಾವೇ ಖುದ್ದಾಗಿ ನಿಂತು JCB ಯಂತ್ರದ ಸಹಾಯದಿಂದ ಸ್ವಚ್ಛತೆಯನ್ನು ಕಾಪಾಡುವಂಥ ಒಂದು ಪ್ರಯತ್ನವನ್ನು ಮಾಡ್ತಾಯಿದ್ದಾರೆ. ಆದರೆ ಅದೇ ಒಂದು ಕಚೇರಿಯ, ನಗರಸಭೆ ಕಚೇರಿಯ ಸಭಾಂಗಣದಲ್ಲಿ ಸ್ವಚ್ಛತೆ ಇಲ್ಲ ಅನ್ನೋದು ಅವ್ರ ಗಮನಕ್ಕೆ ಬಂದಿಲ್ಲ ಅಂತ ಕಾಣಿಸುತ್ತೆ. ಯಾಕೆಂದರೆ ಅವ್ರಿಗೆ ಗಮನಕ್ಕೆ ಬಂದಿದ್ದರೆ ಅವರು ಇಲ್ಲಿ ತನಕ ಸುಮ್ಮನೆ ಇರ್ತಾ ಇರಲಿಲ್ಲ. ಅದಕ್ಕೆ ಸಂಬಂಧಪಟ್ಟವರಿಗೆ ಒಂದು ಖಡಕ್ಕಾದ ಒಂದು ಸೂಚನೆಯನ್ನು ನೀಡ್ತಾಯಿದ್ರು. ಹೀಗಾಗಿ ಅವರ ಗಮನಕ್ಕೆ ತರುವಂಥ ಒಂದು ಪ್ರಯತ್ನದ ಭಾಗವಾಗಿ ಈ ಸುದ್ದಿಯನ್ನು ಬಿತ್ತರಿಸ್ತಾ ಇದ್ದೀವಿ. ನೋಡಿ ಇಲ್ಲಿ ಇದು ನೀವು ಅಧ್ಯಕ್ಷತೆ ವಹಿಸಿ ನಡೆಸಿದಂತಹ ಕಚೇರಿಯ ಸಭಾಂಗಣ ಯಾವ ರೀತಿಯಲ್ಲಿ ಸ್ವಚ್ಛತೆ ಮರೀಚಿಕೆ ಆಗಿದೆ ಅನ್ನೋದನ್ನ ತೋರಿಸ್ತಾ ಇದ್ದೀವಿ. ಇಲ್ಲಿ ಎಷ್ಟು ದಿನದಿಂದ ಚಹಾ ತುಂಬಿಟ್ಟಿದ್ದಾರೋ ಗೊತ್ತಿಲ್ಲ ಲೋಟದಲ್ಲಿ, ಆ ಚಹಾ ಖಾಲಿ ಮಾಡಿಲ್ಲ, ಬೂಸ್ಟ್ ಹಿಡಿದಿದೆ. ನೋಡಿ ಕೆಳಗಡೆ ಯಾವ ರೀತಿಯಲ್ಲಿ ಲೋಟಗಳು ಇವೆಲ್ಲ ಹೇಗೆ ಬಿದ್ದಿದೆ. ಇದರಲ್ಲೇ ನಿಮಗೆ ಟೀ ಕೊಟ್ಟಿದ್ದಾರೆ, ನೀವು ಇದರಲ್ಲೇ ಈ ಕಪ್ಪಲ್ಲೇ ನೀವು ಟೀ ಕುಡಿದಿದ್ದೀರಾ. ಇಷ್ಟ ಒಂದು ಗಲೀಜಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ನಗರಸಭೆ ಸಭಾಂಗಣದಲ್ಲಿ ಮಾಡ್ಕೊಂಡಿದ್ದಾರೆ. ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ವಾ? ಸ್ವಚ್ಛತೆಯನ್ನು ಸ್ವಚ್ಛವಾಗಿ ಇಟ್ಕೊಬೇಕು ಅಂತ ತಿಳುವಳಿಕೆ ಹೇಳೋರು ಯಾರೂ ಇಲ್ವಾ? ಯಾಕೆಂದರೆ ಈ ನಮೂನಿನ ಇಟ್ಕೊಳೋದು ಕಚೇರಿಯನ್ನು ಇಷ್ಟು ಗಲೀಜಾಗಿ ಇಟ್ಕೊಳೋದ ನೋಡಿ, ಯಾವ ರೀತಿ ಎಷ್ಟು ಗಲೀಜಾಗಿ ಯಾವ ರೀತಿಯಲ್ಲಿ ಸ್ವಚ್ಛತೆಯ ಮರೀಚಿಕೆ ಆಗಿದೆ. ನಿಜವಾಗ್ಲೂ ಭಾಳ ಬೇಸರ ಆಗತ್ತೆ. ಯಾಕೆಂದರೆ ಇದರಿಂದ ಹಲವು ರೀತಿಯ ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿ ಇದೆ.
ಅಲ್ಲಿ ಯಾರಿಗೆ ಅಲ್ಲಿ ಬರ್ತಕ್ಕಂಥ ಸಾರ್ವಜನಿಕರಿಗೆ ತೊಂದರೆ ಆಗತ್ತಲ್ವಾ? ನೋಡಿ, ಕೂಡಲೇ ಕೂಡಲೇ ಮಾನ್ಯ ದಾವಣಗೆರೆ ಜಿಲ್ಲಾಧಿಕಾರಿಗಳೇ ಹಾಗೂ ಹರಿಹರ ನಗರಸಭೆ ಅಧ್ಯಕ್ಷರೇ, ಕೂಡಲೇ ತಾವು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಖಡಕ್ಕಾದ ಒಂದು ಸೂಚನೆಯನ್ನು ನೀವು ಕೊಡಬೇಕಾಗತ್ತೆ. ಯಾಕಂದರೆ ಮೊದಲು ನಾವು ನಮ್ಮ ನಮ್ಮ ಕಚೇರಿಗಳು, ನಮ್ಮ ನಮ್ಮ ಕೊಠಡಿಗಳನ್ನು ಸ್ವಚ್ಛವಾಗಿ ಇಟ್ಕೊಂಡಾಗ ನಾವು ಹೊರಗಿರ್ತಕ್ಕಂಥ ಜನರಿಗೆ ನಾವು ಸ್ವಚ್ಛತೆ ಪಾಠ ಮಾಡಲಿಕ್ಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದರೆ ನಾವು ಸಾರ್ವಜನಿಕರಿಗೆ ಉತ್ತರ ಕೊಡೋದು ತುಂಬ ಕಷ್ಟ ಆಗತ್ತೆ. ಯಾಕೆಂದರೆ ನಾವು ಅಂಥ ಪರಿಸ್ಥಿತಿ ತಂದ್ಕೊಂಬಾರ್ದು. ಯಾಕೆ ನಾವು ಸ್ವಚ್ಛತೆಯ ಪಾಠವನ್ನು ಮಾಡಬೇಕು, ಸ್ವಚ್ಛ ಭಾರತ ಅಭಿಯಾನವನ್ನು ಹಮ್ಮಿಕೊಬೇಕು ಅಂದರೆ ಮೊದಲು ನಮ್ಮ ಕಚೇರಿಯಿಂದಲೇ ಆರಂಭ ಆಗಬೇಕಾಗತ್ತೆ. ಅದಾದಾಗ ಮಾತ್ರ ಈ ಪ್ರತಿ ವಾರ್ಡ್ಗಳು ಸ್ವಚ್ಛವಾಗಿರುತ್ತೆ. ಪ್ರತಿ ವಾರ್ಡ್ ಸ್ವಚ್ಛವಾಗಿದ್ದಾಗ ಇಡೀ ಹರಿಹರ ನಗರ ಸ್ವಚ್ಛವಾಗಿ ಸುಂದರವಾಗಿರುತ್ತೆ. ಇಡೀ ಹರಿಹರ ನಗರ ಸ್ವಚ್ಛ ಸುಂದರವಾಗಿದ್ದಾಗ ಇಡೀ ತಾಲೂಕು ಸ್ವಚ್ಛ ಸುಂದರವಾಗಿರುತ್ತೆ. ಆದರೆ ಹಾಗಾಗೇ ಆಗಿಲ್ಲ. ಇಲ್ಲಿ ಏನಾಗಿದೆ ನೋಡಿ, ಯಾವ ರೀತಿ ಬಾಟ್ಲಿ ಬಿದ್ದಿದೆ, ಯಾವ ರೀತಿ ಪೇಪರ್ ಬಿದ್ದಿದ್ದಾವೆ, ಯಾವ ರೀತಿ ಟೀ ಕುಡ್ದಂಥ ಕಪ್ಗಳು ಬಿದ್ದಿದ್ದಾವೆ. ಬೇಜವಾಬ್ದಾರಿತನ ಇದೆ. ಕಚೇರಿಯಲ್ಲಿರ್ತಕ್ಕಂಥ ಕೆಲವು ಸಿಬ್ಬಂದಿಗಳು ಬೇಜವಾಬ್ದಾರಿತನ ತೋರಿಸ್ತಾ ಇದ್ದಾರೆ. ನಾನು ಯಾಕೆ ಎತ್ತಿಡಬೇಕು, ನಾನು ಯಾಕೆ ಮಾಡಬೇಕು ಅನ್ನೋ ಒಂದು ಇದಕ್ಕೆ ಬಂದಿದೆ. ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಮಾಡಬೇಕಾಗತ್ತೆ. ಆ ಕೆಲಸ ಮಾಡಿದಾಗ ಮಾತ್ರ ಈ ಒಂದು ಸ್ವಚ್ಛ ಭಾರತ ಅಭಿಯಾನ ಯಶಸ್ವಿಯಾಗ್ಲಿಕ್ಕೆ ಸಾಧ್ಯ ಆಗತ್ತೆ. ನೋಡಿರಿ, ಇದು ಹರಿಹರ ನಗರಸಭೆಯ ಈ ಒಂದು ಸಭೆ ಸಮಾರಂಭ ನಡೀತಕ್ಕಂಥ ಸಭಾಂಗಣ. ಇಲ್ಲಿ 31 ಸದಸ್ಯರು ಕುಳಿತುಕೊಳ್ಳುವಂಥ ಆಸನದ ವ್ಯವಸ್ಥೆ ಇರ್ತಕ್ಕಂಥ ಸಭಾಂಗಣ. ಇಲ್ಲಿ ಪ್ರತಿ ನಗರಸಭಾ ಸದಸ್ಯರಿಗೂ ಟೀ ಕಾಫಿ ವ್ಯವಸ್ಥೆ ಮಾಡ್ತಕ್ಕಂಥ ಲೋಟಗಳು. ಇಲ್ಲಿ ಯಾವ ರೀತಿಯಲ್ಲಿ ಸ್ವಚ್ಛತೆ ಮರೀಚಿಕೆ ಆಗಿದೆ ನೋಡಿ. ಇದು ನೈಜವಾಗಿ ತೋರಿಸ್ತಾ ಇದ್ದೀವಿ. ಇದು ಹರಿಹರ ನಗರಸಭೆ. ಮೊದಲು ನಾವು ಸ್ವಚ್ಛತೆಗೆ ಆದ್ಯತೆ ಕೊಡ್ತೀವಿ. ಸ್ವಚ್ಛತೆಗೆ ಆದ್ಯತೆ ಕೊಟ್ಟಾಗ ಅದು ನಮ್ಮ ಮನೆಯಿಂದಲೇ, ನಮ್ಮ ಕಚೇರಿಯಿಂದಲೇ ಆರಂಭ ಆಗಬೇಕಾಗತ್ತೆ. ಆದರೆ ಇಲ್ಲಿ ಕಚೇರಿಯೇ ಸ್ವಚ್ಛವಾಗಿಲ್ಲ ನೋಡಿರಿ, ಯಾವ ರೀತಿ ಲೋಟ ಇವೆಲ್ಲ ನೋಡಿದ್ರೆ ಅಲ್ಲಿ ಬಂದವರಿಗೆ ಇನ್ಮೇಲೆ ಟೀ ಕುಡಿಯೋ ಮನ್ಸು ಬರಲ್ಲ. ಯಾಕೆ ಬೇಕಪ್ಪ, ನಾವು ಇಲ್ದಿದ್ದ ಕಾಯಿಲೆ ಹಚ್ಕೊಬೇಕಾಗತ್ತೆ ಅಂತ. ನೋಡಿರಿ ಎಷ್ಟು ದಿನದ ಹೆಂಗಿದೆ ಇಲ್ಲಿ. ಇಲ್ಲಿ ಇಲಿ ಸತ್ತಿದೆ ಏನೋ ಗೊತ್ತಿಲ್ಲ, ತುಂಬ ಕೆಟ್ಟ ಸ್ಮೆಲ್ ಬರ್ತಾಯಿತ್ತು. ನೋಡಿ ಯಾವ ರೀತಿ ಹೇಗೆ ಕಾಣಿಸ್ತಾ ಇದೆ. ನಿಜವಾಗ್ಲೂ ಒಂದು ಲೋಟ ನೀರು ಕುಡಿಲಿಕ್ಕೂ ಮನ್ಸು ಬರಲ್ಲ. ಅದು ಯಾವ ರೀತಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಭಾಳ ಬೇಸರ ಆಗತ್ತೆ. ಸ್ವಚ್ಛ ಸುಂದರ ನಗರ ಮಾಡಬೇಕು ಅನ್ನೋರಿಗೆ ಭಾಳ ನೋವಾಗತ್ತಿದು ನೋಡಿದಾಗ. ನೋಡಿ ಯಾವ ರೀತಿ ಇದೆ. ಇದು ಹರಿಹರ ನಗರಸಭೆಯ ಕಚೇರಿಯ ಸಭಾಂಗಣದ ನೈಜ ದೃಶ್ಯಾವಳಿ.
ಸ್ವಚ್ಛತೆ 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 ಎಂದು ಕೂಡಿ ಹಾಡುವ ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ. ಸ್ವಚ್ಛತೆ ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ.
ಸ್ವಚ್ಛತೆ, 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 ಸ್ವಚ್ಛತೆ.
ಬಯಲು ಮಲ ವಿಸರ್ಜನೆ ಹತ್ತಾರು ಕಾಯಿಲೆಗಳ ಕಾರ್ಖಾನೆ. ಮನೆಗೊಂದು ಶೌಚಾಲಯ ಕಟ್ಟೋಣ, ಅನುದಿನ ತಪ್ಪದೆ ಬಳಸಿ. ನಮ್ಮ ಹೆತ್ತಮ್ಮ ಕಂದಮ್ಮಗಳ ಮರ್ಯಾದೆ ಕಾಪಾಡೋಣ. ಬನ್ನಿ ಗೆಳೆಯರೇ, ಶೌಚಾಲಯ ನಮ್ಮ ಕ್ಷೇಮಾಲಯ ಎಂದು ಸಾರೋಣ.
ಸ್ವಚ್ಛತೆ, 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 ಸ್ವಚ್ಛತೆ.
ಬೀದಿಗೆ ಬಿಸಾಡಿದ ಕಸ ಊರ ತುಂಬ ಹರಡಿದೆ ವಿಷ. ಜಲಮೂಲಗಳ ಕೊಳಕು ಮಾಡದೆ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆ ಮಾಡೋಣ. ಒಣಕಸ ಹಸಿ ಕಸ ಬೇರ್ಪಡಿಸಿ ಪರಿಸರವ ಕಾಪಾಡೋಣ. ಬನ್ನಿ ಗೆಳೆಯರೇ.